ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲ ಕೂತ್ಕೊಳ್ರಯ್ಯ, ಹಿಂದೆ ನಿಂತಿರೋರೆಲ್ಲ ಕೂತ್ಕೊಳ್ಳಿ, ಇಲ್ಲ ಹೊರಗಡೆ ಹೋಗಿ. ಅಲ್ಲಿ ಯಾರ್ಯಾರು ಹಿಂದೆ ನಿಂತಿದ್ದೀರಾ ಫೈಲ್ ಇಟ್ಕೊಂಡು ಕೂತ್ಕೊಳ್ಳಿ, ಇಲ್ಲ ಹೊರಗಡೆ ಹೋಗ್ಬೇಕು ನೀವು. ಮಧ್ಯೆ ಓಡಾಡೋದು ಇದೆಲ್ಲ ಬಿಡಬೇಕು. ನೋಡಿ, ಇಲ್ಲಿ ಯಾರು ನಿಂತಿದ್ದೀರಾ ನಿಮ್ಗೂ ಅಷ್ಟೇ, ಖಾಲಿ ಮಾಡ್ಕೊಂಡು ಹೋಗಿ ಹಿಂದಕ್ಕೆ. ಸ್ವಲ್ಪ ಶಿಸ್ತು ಕಲಿಬೇಕು. ರಾಮಚಂದ್ರ ಮರ್ಸಿಲೆಸ್ಸಾಗೆ ಅವ್ರನ್ನೆಲ್ಲ ಸುಮ್ಮನೆ ನಿಂತ್ಕೊಳ್ಳೋದು ಸರಿ ಇಲ್ಲ. ಕೂತ್ಕೊಳ್ಳಿ, ಇಲ್ಲ ಹೊರಗಡೆ ಹೋಗಿ ಕೇಳಿ. ಚೇರ್ಗಳಿದೆ, ಕೂತ್ಕೊಳ್ಳಿ. ಬಂಧುಗಳೇ, ವೇದಿಕೆ ಮೇಲೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ Siddaramaiah ಸಾಹೇಬ್ರೆ, ನನ್ನೆಲ್ಲ ಕಾರ್ಯಾಧ್ಯಕ್ಷಗಳೇ, ಮಂತ್ರಿ ಸಹೋದ್ಯೋಗಿಗಳೇ, ಎಲ್ಲ ಶಾಸಕ ಮಿತ್ರರೇ, kpcc ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಸಂಸತ್ ಸದಸ್ಯಗಳೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಚೇರ್ಮನ್ಗಳೇ, ನಮ್ಮ ಪಾರ್ಲಿಮೆಂಟಲ್ಲಿ ಡಿಫೀಟೆಡ್ ಅಂತ ಎಲ್ಲ ಗೌರವಾನ್ವಿತ ಕ್ಯಾಂಡಿಡೇಟ್ಗಳೇ, ಮಾಜಿ ಶಾಸಕರುಗಳೇ, ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳೇ, ಎಲ್ಲ ನಮ್ಮ ಅಂಗಸಂಸ್ಥೆ ಎಲ್ಲ ಅಧ್ಯಕ್ಷಗಳೇ, ಯೂತ್ ಕಾಂಗ್ರೆಸ್, ಮಹಿಳಾ Congress, N S U I, Sevadal ಮತ್ತು ಎಲ್ಲ ಘಟಕದ ಅಧ್ಯಕ್ಷಗಳೇ, ಮತ್ತು ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ಎ I C C ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಯೂರ್ ಜಯಕುಮಾರ್ ಅವರೇ, ಗೋಪಿನಾಥ್ ರವರೇ ಮತ್ತು ಮತ್ತು ಬೇರೆ ಎಲ್ಲ ಮುಖಂಡಗಳೇ, ಎಲ್ಲ ಮಂತ್ರಿಗಳು ಕೂಡ ಇದ್ದಾರೆ. ಕೆಲವರು ಬಂದು ವಾಪಸ್ ಹೋಗಿದ್ದಾರೆ. ಕೆಲವು ಅನೇಕ ಕಾರಣಗಳಿಂದ ನನಗೆ ಹೇಳಿ ಪರ್ಮಿಷನ್ ತೆಗೆದುಕೊಂಡು ಕೆಲವರೆಲ್ಲ ಹೋಗಿದ್ದಾರೆ. ಇದೊಂದು ಬಹಳ ವಿಶೇಷವಾದಂತಹ ಸಭೆ, ಪ್ರಮುಖವಾದಂತಹ ಸಭೆ. ಬಹಳ ದಿನಗಳ ನಂತರ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅವ್ರನ್ನ ನಾನು ಬೆಂಗಳೂರಿಗೆ ಇವತ್ತು ಆಹ್ವಾನವನ್ನ ಕೊಟ್ಟಿದ್ದೇನೆ. ಇವತ್ತು ರಾಹುಲ್ ಗಾಂಧಿ ಅವರು ಕೂಡ ಮೈಸೂರಿಗೆ ಬಂದು ಕೂಡ್ಲೂರಿಗೆ ಹೋಗ್ತಾ ಇದ್ದಾರೆ. ಸೊ ಈ ಸಭೆ ಆದಮೇಲೆ ನಾನು ಮುಖ್ಯಮಂತ್ರಿಗಳು ಮೈಸೂರಿಗೆ ಅವ್ರಿಗೆ ಬರಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಅವರು ವಾಪಸ್ ಬಂದು ಸಾಯಂಕಾಲ ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಐತಿಹಾಸಿಕ ಸಭೆ ಇದು ಕಾಂಗ್ರೆಸ್ಗೆ ಸಿಕ್ಕಿರುವಂತ ಒಂದು ವರ. ನಾನು ಆಗಾಗ ಒಂದು ಮಾತು ಹೇಳ್ತೀನಲ್ಲ, ದೇವರು ಶಾಪನೂ ಕೊಡೋದಿಲ್ಲ, ಅವಕ ಇದನ್ನು ವರನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತೇನೆ ಅಂತ. ಇದೊಂದು ವರ ಮತ್ತು ಅವಕಾಶ, ಇವೆರಡನ್ನೂ ಕೂಡ ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅದರ ಮೇಲೆ ನಮ್ಮ ಪಕ್ಷ ಒಂದು ದೊಡ್ಡ ಶಕ್ತಿ ಸಿಗ್ತದೆ. ಇದನ್ನ ನಾನು ನಿನಗೆ ಬಿಡಿಸಿ ನಿಮಗೆ ಈ ವಿಚಾರವನ್ನ ನಾನು ಗಮನವನ್ನ ಸೆಳಿತೇನೆ. ಈಗ ನಾವು ಕಾರಣಾಂತರದಿಂದ ಕೆಲವು ಕೋರ್ಟ್ಗಳನ್ನ ಆದೇಶದಿಂದ ನಮ್ಮ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸಲಿಕ್ಕೆ ಆಗಲಿಲ್ಲ. ಆದರೆ ನಾವು ಕ್ಯಾಬಿನೆಟ್ನಲ್ಲಿ ಮತ್ತು ಪಕ್ಷ ಎಲ್ಲ ಎಲೆಕ್ಷನ್ಗಳನ್ನ ಈ ನೆಕ್ಸ್ಟ್ ನಾಲ್ಕೈದು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ನಿನ್ನೆ ಕೋರ್ ಕಾರ್ಪೊರೇಷನ್ ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿ ಐದು ಕಾರ್ಪೊರೇಷನ್ ಅಲ್ಲೂ ಕೂಡ ನೀವು ಎಲೆಕ್ಷನ್ ಟೈಮ್ ಲೈನ್ ಮಾಡಬೇಕು ಅಂತೇಳಿ ಒಂದು ತಿಂಗಳೊಳಗಡೆ ಇನ್ನೇನೇನು ಫೈನಲೈಸೇಷನ್ ಇದೆ ಎಲ್ಲ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ election commission, state election commission ಅವ್ರಿಗೂ ಆದೇಶ ಕೊಟ್ಟಿದ್ದಾರೆ. ಅವರು ಕೂಡ ಜೂನು ಮೇ ಒಳಗಡೆ ಎಲೆಕ್ಷನ್ ಮಾಡಬೇಕು ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ನಾವು ಯಾವ ಕಾರಣಕ್ಕೂ ಬದಲಾವಣೆ ಮಾಡೋಕೆ ಹೋಗುದಿಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಈ ಮೂರು ಕೂಡ ನಮ್ಮ ಸರ್ಕಾರ ಎಲೆಕ್ಷನ್ ಮಾಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಇನ್ನು ಯಾವ ಕಾರಣಕ್ಕೂ ಏನೇ ತೊಡಕುಗಳಿದ್ರು ಕೂಡ, ಕೆಲವು ತೊಡಕುಗಳಿದೆ ರಿಸರ್ವೇಷನ್ ವಿಚಾರದಲ್ಲಿ, ಕೋರ್ಟಿನ ಕೆಲವು ಆದೇಶಗಳಿದೆ, ಆದರೂ ಕೂಡ ನಾವು ಅದನ್ನೆಲ್ಲ ನಿವಾರಣೆ ಮಾಡಿ ಎಲೆಕ್ಷನ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ನೀವೆಲ್ಲ ತಯಾರಾಗಬೇಕು. ನಾವು ಮಾಡಿರೋಂಥ ಕೆಲಸ, ಈ ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆ, ಈ ಐದು ಗ್ಯಾರಂಟಿ, ನೂರ ನಲವತ್ತು ಶಾಸಕರನ್ನ ಒಂದುಗೊಂಡು ಇವತ್ತು ಏನು ನಮ್ಮಲ್ಲಿ ಕಾರ್ಯಕರ್ತರು ಏನು ಐದು ಗ್ಯಾರಂಟಿಗಳನ್ನ ಮಾಡಿ, ಗ್ಯಾರಂಟಿ ಸಮಿತಿ ಮಾಡಿ, ಸ್ಥಳೀಯ ಮಟ್ಟದಲ್ಲಿ ಏನೇನು ನಾಮಿನೇಷನ್ಗಳು ಮಾಡಬೇಕು ಮಾಡಿ, ಆರ್ನೂರು ಜನ state level board of directors nomination ಬಿಟ್ಟು ಮಿಕ್ಕಿದ ಎಲ್ಲ ನಾಮಿನೇಷನ್ಗಳೆಲ್ಲ ಮುಗಿಸಿದ್ದೇವೆ. ಅದು ರೆಡಿ ಆಗಿದೆ. ಕೆಲವು ಕಾರಣದಿಂದ ನಮ್ಮ ಎ I C ಸಿಯಿಂದ ನಾವು ಅವರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಕೆಲವು ಸ್ಮಾಲ್ ಟೆಕ್ನಿಕಲ್ ಇಶ್ಯೂ ಇಂದ ಅದನ್ನ ಹೋಲ್ಡ್ ಆಗಿದೆ. ಅದು ಬಿಟ್ರೆ ಎಲ್ಲರಿಗೂ ಕೂಡ ಬೋರ್ಡು ಕಾರ್ಪೊರೇಷನ್ನು ಎರಡು ವರ್ಷ ಏನು ಟೈಮ್ ಕೊಟ್ಟಿದ್ದು ಆ ಟೈಮ್ ಪ್ರಕಾರ ನಾಮಿನೇಷನ್ ಮಾಡಿ ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಆಫೀಸ್ ಬೇರರ್ಸ್ಗೆ, ಇದಕ್ಕೆ ಡಿ ಸಿ ಸಿ ಪ್ರೆಸಿಡೆಂಟ್ಗಳಿಗೆ, ಇಪ್ಪತ್ತೈದು ಜನ ಆಫೀಸ್ ಬೇರರ್ಸ್ಗೆ ಮತ್ತು ನಲವತ್ತೇಳು ಜನ ಎಮ್ ಎಲ್ ಎಗಳಿಗೆ ಇವತ್ತು ನಾವು ಚೇರ್ಮನ್ಗಳಾಗಿ ನಾಮಿನೇಷನ್ ಅನ್ನ ಮಾಡಿ ಬಹುಶಃ ಅವರೆಲ್ಲ ಅಧಿಕಾರಗಳನ್ನ ಇವತ್ತೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದಲ್ಲದೆ ಸಾಮಾನ್ಯ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ನಾವು ಯಾರಿಗೆ ಮಾತು ಕೊಟ್ಟಿದ್ದೋ, ಎಲೆಕ್ಷನ್ ಟೈಮಲ್ಲಿ ನಿಮಗೆ ಟಿಕೆಟ್ ಕೊಡಲ್ಲ, ಏನಾದ್ರು ಮಾಡ್ತೀವಿ ಅಂತ ಹೇಳಿದ್ದು, ಅಂಥವ್ರಿಗೆ ಸುಮಾರು ಹತ್ತೊಂಬತ್ತು ಜನರಿಗೆ ನಾವು ಚೇರ್ಮನ್ ಮಾಡಿ ಇವತ್ತು ಅಪಾಯಿಂಟ್ಮೆಂಟ್ ಮಾಡಿದ್ದೇವೆ. ಆ ಪಟ್ಟಿ ಎಲ್ಲ ತಮಗೂ ಕೂಡ ಇವತ್ತು ಗೊತ್ತಿದೆ. ಈ ಆಂದೋಲನ ಏನಿದೆಯಲ್ಲ, ಇದು ಇಡೀ ಈಗ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಡವರಿಗೆ ಉದ್ಯೋಗವನ್ನ ಕೊಡಬೇಕು, ಈ ಉದ್ಯೋಗ ಖಾತ್ರಿಯನ್ನ ಮಾಡಬೇಕು ಅಂತೇಳಿ ಈ ಹಕ್ಕನ್ನ ಸಂವಿಧಾನದ ಮುಖಾಂತರ ಹಕ್ಕನ್ನ ಮನಮೋಹನ್ ಸಿಂಗ್ ರವರ ಸರ್ಕಾರದಲ್ಲಿ ನಮ್ಮೆಲ್ಲರೂ ಕೂಡ ಕೊಟ್ಟಿದ್ರು. ಇದರಿಂದ ಏನ್ ಅನುಕೂಲ ಆಗ್ತಿತ್ತು ಅಂದ್ರೆ ಆರು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಕೆಲಸಗಳನ್ನ ಪಂಚಾಯಿತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಇವತ್ತು ಕೆಲಸ ನಡೀತಾ ಇತ್ತು. ಆರು ಸಾವಿರ ಕೋಟಿ ರೂಪಾಯಿ ಕೆಲಸ ಯಾರು ತೀರ್ಮಾನ ಮಾಡ್ತಿದ್ರು? ಪಂಚಾಯಿತಿ ಮೆಂಬರ್ ತೀರ್ಮಾನ ಮಾಡ್ತಿದ್ರು, ಪಂಚಾಯಿತಿಯ ಸದಸ್ಯರುಗಳು ತೀರ್ಮಾನ ಮಾಡ್ತಿದ್ರು. ಆ ಹಕ್ಕು ಪಂಚಾಯಿತಿ ಸದಸ್ಯರಿಗಿತ್ತು. ಯಾರು ಜಾಬ್ ಕಾರ್ಡ್ ಇಟ್ಕೊಂಡಿದ್ದವನು ನನಗೆ ಉದ್ಯೋಗ ಬೇಕು ಅಂತ ಹೇಳಿದ್ರೆ ಅವನಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಉದ್ಯೋಗ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅವನು ಎಂಟ್ರಿ ಮಾಡ್ಕೊಂಡ್ರೆ ಅವನಿಗೆ ಕೂಲಿ ಕೊಡುವಂತ ಒಂದು ಅವಕಾಶ ಇತ್ತು. ಯಾರು ಕೂಡ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಕೆಲವು ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಮಿಸ್ಯೂಸ್ ಇದೆ ಅಂತೇಳಿ ಕೆಲವರು ಇದನ್ನ ತಾಂತ್ರಿಕವಾಗಿ ಅದನ್ನ ತಂಬ್ ರೂಲ್ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ಇವತ್ತು ಅವಕಾಶವನ್ನು ಮಾಡಿಕೊಟ್ರು. ಇದ್ರ ಜೊತೆಗೆ ಎಷ್ಟು ವೇಜಸ್ ಕೊಡಬೇಕು ಅಂತೇಳಿ ನಿಗದಿಯಾದಂಥ ಫೇರ್ ವೇಜಸ್ ಬಗ್ಗೆ ಅದಕ್ಕೆ ತೀರ್ಮಾನವನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ರು, ಎಷ್ಟೇ ವೇಜಸ್ ಕೊಡಬೇಕು ಅಂತೇಳಿ. ನಾವು ಬಳ್ಳಾರಿಗೆ ಹೋಗ್ಬೇಕಾದ್ರೆ ಕೆಲವು ಹೆಣ್ಮಕ್ಳುಗಳು ಕೇಳ್ದೆ ನಾವು ಪಾದಯಾತ್ರೆ ಮಾಡುವಾಗ, ಕೆಲವರು ಹೇಳಿದ್ರು ಒಂದು ಐವತ್ತು ಜನ ಇದ್ರೆ, ಯಾಕೆ ಬರೀ ಐವತ್ತು ಜನ ಇದ್ರಿ ಅಂತ. ಇಲ್ಲ, ಕೆಲವ್ರಿಗೆ ಬೇರೆಯವ್ರ ಜಮೀನಿಗೆ ಹೋಗಿ ನಾವು ಕೆಲಸ ಮಾಡೋಕ್ಕೆ ತಯಾರಿಲ್ಲ, ಕೆಲವ್ರಿಗೆಲ್ಲ ಮಾನಸಿಕವಾಗಿ ಆಗಿದೆ ಅಂತೇಳಿ. ನಾನೇ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ, ನಾನಾಗ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೆ, ನಾನೇ ಹೋಗಿ ಹೇಳಿದೆ ಈ ರೀತಿ ಆಗ್ತಾ ಇದೆ ಅಂತೇಳಿ. ಸಿ ಪಿ ಜೋಶಿ ಅವ್ರನ್ನ ಕರೆಸಿ ಇದೇನು ಡಿ ಕೆ ಏನೋ ಹೇಳ್ತಾ ಇದ್ರೆ ಅವ್ನು ಹೇಳ್ತಾರೆ ಸ್ವಲ್ಪ ಬರ್ತಾ ಇದೆ ನೋಡಿ ಅಂತ ಹೇಳಿದೆ. ಅದಾದ ಮೇಲೆ ಅವರು ನಿಮ್ಮ ಸ್ವಂತ ಜಮೀನುಗಳಲ್ಲಿ, ನಮ್ಮ ಸ್ವಂತ ಜಮೀನುಗಳಲ್ಲಿ ನಾವೇ ಕೂಲಿ ಮಾಡ್ಕೊಂಡ್ರೆ, ಮನೆ ಕಟ್ಟೋದಾದ್ರೆ, ಜಮೀನ ಮಟ್ಟ ಮಾಡೋದಾದ್ರೆ, ದನಿನ್ ಕೊಟ್ಟಿಗೆ ಕೊಟ್ಟು ಕಟ್ಟೋದಾದ್ರೆ, ಇಲ್ಲ ಯಾವ್ದಾದ್ರು ಕುರಿ ಕೊಟ್ಟು ಕಟ್ಟಿಗೆ ಕೊಟ್ಟೋದಾದ್ರೆ, ಇಂಗು ಗುಂಡಿ ಮಾಡ್ಕೊಳ್ಳೋದಾದ್ರೆ, ಇವು ಏನು ನಮ್ಮ ಇವರು ನಮ್ಮ ಕೃಷ್ಣ ಬೈರೇಗೌಡರು ಆಗಿನ ಕಾಲದಲ್ಲಿ ಕೃಷಿ ಹೊಂಡ ಅಂತ ಒಂದು ದೊಡ್ಡ ಐತಿಹಾಸಿಕವಾದಂಥ ಕಾರ್ಯಕ್ರಮ ಮಾಡಿದ್ರು. ಬಹುಶಃ ನೀವು ಹಾವೇರಿ ಜಿಲ್ಲೆಗೆ ಹೋಗಿ ನೀವು ನೋಡಬೇಕು, ನಾನು ನೋಡಿದೆ ಅದನ್ನು ಹಾವೇರಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಅದು ಏನೇ ಸ್ವಂತ ಅವ್ರವ್ರ ಸ್ವಂತ ಜಮೀನಲ್ಲಿ ಕೆಲಸ ಮಾಡಿಕೊಂಡ್ರು ಕೂಡ ಅವ್ರಿಗೆ ಅದನ್ನ ಕೂಲಿ ಕೊಡುವಂತ ಒಂದು ವ್ಯವಸ್ಥಿತ ಮತ್ತು ವ್ಯವಸಾಯದಲ್ಲಿ ರೇಷ್ಮೆ ಇರ್ಬೋದು, ಮಾವಿನ ಗಿಡ ಇರ್ಬೋದು, ಬೇರೆ ಯಾವುದೇ ಆಗಲಿ ಆ ಒಂದು ಪದ್ಧತಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಇವತ್ತು ಅವರು ಕಲ್ಪಿಸ್ಕೊಟ್ಟಿದ್ರು. ಆರು ಸಾವಿರ ಕೋಟಿ ಅಂದ್ರೆ ಐದು ಐ ಐದು ಐದು ಸಾವಿರ ಚಿಲ್ಲರೆ ಪಂಚಾಯತ್ ಇದೆ. ಕನಿಷ್ಠ ಒಂದು ಪಂಚಾಯತಿಗೆ ಒಂದರಿಂದ ಎರಡು ಕೋಟಿ ರೂಪಾಯಿ ಕೆಲಸ ಮಾಡ್ಕೊಳ್ಳಿಕ್ಕೆ ಪ್ರತಿ ವರ್ಷ ಕೂಡ ಅವಕಾಶ ಇತ್ತು. ಇನ್ನು ಮುಂದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಏನು ಈ ಒಂದು ಕಾನೂನನ್ನು ತೆಗೆದುಕೊಂಡು ಬಂದಿದ್ದಾರೆ, ಈ ಕಾನೂನು ಏನಿದೆ, ಈ ಕಾನೂನಿಂದ ಇವತ್ತು ಅರವತ್ತು ನಲವತ್ತು ಪರ್ಸೆಂಟ್ ಅಂತ ಮಾಡಿದ್ದಾರೆ.
ಇದು ಈ ಕ ತೀರ್ಮಾನ ಮಾಡೋಂಥದ್ದು ಈಗ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ದಂಗೆ ಪಂಚಾಯತಿಗಳು ತೀರ್ಮಾನ ಮಾಡೋದಿಲ್ಲ, ಈಗ ದೆಹಲಿಯಿಂದ ತೀರ್ಮಾನ ಮಾಡ್ತಾರಂತೆ ಯಾವ ರೀತಿ ಮಾಡಬೇಕು ಅಂತೇಳಿ. ಸೊ ಇದಕ್ಕೆ ಮುಂದಕ್ಕೆ ಬಿಜೆಪಿ ರಾಜ್ಯದ ಸರ್ಕಾರಗಳಲ್ಲೂ ಕೂಡ ಯಾವ ಕಾರಣಕ್ಕೂ ಇದನ್ನ ಅನುಷ್ಠಾನ ತರಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ, ಅವ್ರು ಎಷ್ಟೇ ಪ್ರಯೋಗ ಮಾಡಲಿ, ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಇದು ಸಾಧ್ಯ ಇಲ್ಲ ಅನ್ನೋದು ಕೂಡ ಈಗಾಗಲೇ ಅವರು ಹೇಳಿದ್ದಾರೆ ಅಂತ ಎಲ್ಲೋ ನಾನು ಮಾಧ್ಯಮದಲ್ಲಿ ನಾನು ಇದನ್ನ ಗಮನಿಸಿದ್ದೆ. ನಾನು ಇವತ್ತು ಇದನ್ನ ನೈಂಟಿ ಪರ್ಸೆಂಟ್ ವೇಜಸ್ ಅನ್ನ ಅವರೇ ಕೊಡ್ತಾ ಇದ್ರು. ಕೆಲವು ಇನ್ಫ್ರಾಸ್ಟ್ರಕ್ಚರ್, ಕೆಲವು ಸಿಮೆಂಟು, ಕಬ್ಬಣ ಅವು ಇವು ಇತ್ತು ಅಂತಂದ್ರೆ seventy five twenty five percent ಇತ್ತು. ಈಗ ಅದನ್ನ ಸಿಕ್ಸ್ಟಿ ಫಾರ್ಟಿ ಅಂತ ಮಾಡಿ ನೂರಿಪ್ಪತ್ತೈದು ದಿನಕ್ಕೆ ಅಂತ ಹೇರಿಸಿದ್ದಾರೆ. ನೂರಿಪ್ಪತ್ತೈದು ಜೊತೆಗೆ ನೂರು ದಿನದ ಜೊತೆಗೆ ಬರಗಾಲದಲ್ಲಿ ನೂರ ಐವತ್ತು ದಿನ ಕೊಡುವಂತ ಅವಕಾಶ ಇತ್ತು. ಕೋವಿಡ್ ಅಲ್ಲಿ ಐವತ್ತು ದಿನ ಎಕ್ಸ್ಟ್ರಾ ಕೊಡುವಂತ ಅವಕಾಶ ಇತ್ತು. ಅದು ಯಾವುದು ಕೂಡ ಅವರು ಮಾಡಲಿಲ್ಲ. ಅದಲ್ಲದೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ನಾವು ಇಟ್ಟಿದ್ದು. ಅವರು ಮಹಾತ್ಮ ಗಾಂಧಿ ಹೆಸರು ಇಟ್ಬಿಟ್ಟು ಅದನ್ನ ಬೇರೆ ಮಾಡ, ಅದು ಸ್ಕೀಮೇ ಹೋಯ್ತು ಬಿಡಿ, ಸ್ಕೀಮ್ ಯಾವ ಕಾರಣಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕೋಟಿ ರೂಪಾಯಿಂದ ಎರಡು ಕೋಟಿ ರೂಪಾಯಿ ಕೆಲಸ ಒಂದು ಪಂಚಾಯತಿಲಿ ಹೋಯ್ತು ಅಂತಂದ್ರೆ ಇನ್ ಪಂಚಾಯತಿ ಮೆಂಬರ್ಗಳಿಗೆ ಏನ್ ಕೆಲಸ ಇದೆ ಅನ್ನೋದು ನೀವೆಲ್ಲ ಜನಪ್ರತಿನಿಧಿಗಳಿದ್ದೀರಿ, ಬ್ಲಾಕ್ ಪ್ರೆಸಿಡೆಂಟ್ಗಳಿದ್ದೀರಿ, ಎಲೆಕ್ಷನ್ ನಿಂತವರಿದ್ದೀರಿ, ಕೆಲವರು ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ತಾವು ಆಲೋಚನೆ ಮಾಡಿ. ನನ್ನ ಕ್ಷೇತ್ರದಲ್ಲಿ ನಿಮಗೆ ಉದಾಹರಣೆ, ನಾನು ಇಲ್ಲೇ ನನ್ನ ತಮ್ಮ ಸುರೇಶ್ ಇಲ್ಲಿ ಕೂತಿದ್ದಾನೆ. ಒಂದು ಎರಡು ಇನ್ನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಒಂದು ವರ್ಷದಲ್ಲೇ ಕೆಲಸ ಮಾಡ್ದು. ಒಂದು ವರ್ಷದಲ್ಲಿ ಸುಮಾರು ಐವತ್ತಾರು ಸಾವಿರ ಜನರ ಮನೆಗೆ ದನದ ಕೊಟ್ಟಿಗೆ ಕೊಟ್ಟ. ಸುಮಾರು ಐವತ್ತು ಸಾವಿರ ರೂಪಾಯಿ ಒಂದೊಂದು ದನದ ಕೊಟ್ಟಿಗೆ ಅವರೇ ನೀವು ಮಾಡ್ಕೊಳ್ಳಿ ಅಂತೇಳಿ ಕೊಟ್ಟು, ಇಂಗು ಗುಂಡಿ ಕೊಟ್ಟು ಸುಮಾರು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಆಗಿದೆ ಅಂತೇಳಿ ಏನೋ ಡಿ ಕೆ ಶಿವಕುಮಾರ್ ಏನೋ ದುಡ್ಡು ಹೊಡೆದ್ಬಿಟ್ಟಿದ್ದಾನೆ ಇಲ್ಲಿ ಅಂತೇಳಿ ಏನು ನನ್ನ ಮೇಲೆ ಏನು ದೊಡ್ಡ ತನಿಖೆ ಎಲ್ಲ ಮಾಡಿಸಿದ್ರು. ಹತ್ತು ಟೀಮ್ ಬಂತು. ನಾವು ಅರ್ಕಾವತಿ ಜಲಾಶಯ, ಅರ್ಕಾವತಿ ನದಿಗೆ ಒಂದು ಹತ್ತು ಚೆಕ್ ಡ್ಯಾಮ್ ಕಟ್ಟಿದ್ದೀವಿ, ನೂರಾರು ಚೆಕ್ ಡ್ಯಾಮ್ಗಳು ಕಟ್ಟಿದ್ದೀವಿ, ಹಾಸ್ಟೆಲ್ಗಳು ಕಟ್ಟಿದ್ದೀವಿ, ಬಿಲ್ಡಿಂಗ್ ಕಟ್ಟಿದ್ದೀವಿ, ಪಂಚಾಯತಿ ಆಫೀಸ್ ಕಟ್ಟಿದ್ದೀವಿ, ಸ್ಕೂಲ್ ರೂಮ್ ಕಟ್ಟಿದ್ದೀವಿ, ಪ್ಲೇ ಗ್ರೌಂಡ್ ಮಾಡಿದ್ದೀವಿ, ಪಾರ್ಕ್ ಮಾಡಿದ್ದೀವಿ, ಏನೆಲ್ಲ ಇದು ರೋಡ್ಗಳಲ್ಲದೆ ಈ ಚರಂಡಿಗಳು ಮಾಡಿದ್ದೀವಿ, ಏನೆಲ್ಲ ಅವಕಾಶ ಇತ್ತೋ ಎಲ್ಲ ಕೆಲಸ ಮಾಡಿದ್ದೀವಿ. ಕೊನೆಗೆ ಹತ್ತು ಟೀಮ್ ಬಂದು ನೋಡಿ ನಾವು ಕ್ರಿಯೇಟ್ ಮಾಡಿರೋಂಥ ಇನ್ಫ್ರಾಸ್ಟ್ರಕ್ಚರು ಪ್ರತಿಯೊಂದು ಚೆಕ್ ಮಾಡಿ ಇಡೀ ದೇಶದಲ್ಲೇ ಭಾರತದಲ್ಲಿ ನಂಬರ್ ಒನ್ ತಾಲೂಕು ಅಂತೇಳಿ ಕರೆದು ಸರ್ಟಿಫಿಕೇಟ್ಗಳನ್ನ ಕೊಟ್ಟರು.
ನನ್ಗೆ ಕೊಡ್ಬೇಕಾಯ್ತದೆ ಅಂತೇಳಿ ಕೊನೆಗೆ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರ ಕದ್ ಕೊಟ್ರು. ಬಹಳ ಸಂತೋಷ, ಏನ್ ತೊಂದರೆ ಇಲ್ಲ. ನಾನು ಅದನ್ನ ಅನೇಕ ಪಂಚಾಯತಿಗಳಿಗೆ ತಿಳಿಸ್ತು. ಎಲ್ಲ ಸೆಂಟ್ರಲ್ ಮಿನಿಸ್ಟರ್ ಬಂದು ನನಗೆ ಹೇಳ್ದೆ ಕೇಳ್ದೆ ಅವರೇ ಬಂದು ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಹೋದ್ರು, ಇದೇನ್ ನಿಜನ ಸುಳ್ಳು ಅಂತೇಳಿ. ಬೇರೆ ಕಡೆ ಕೆಲವು ಕಡೆ ಮಿಸ್ಯೂಸ್ ಆಗಿರ್ಬೋದು, ನಾನು ಇಲ್ಲ ಅಂತ ನಾನು ಹೋಗುದಿಲ್ಲ. ಯಾವುದೋ ರಾಜ್ಯಗಳಲ್ಲಿ ಮಿಸ್ಯೂಸ್ ಆಗಿದೆ, ಬೆಳಗಾಮಲ್ಲಿ ಒಂದೆರಡು ಮೂರು ಕಡೆ ಮಿಸ್ಯೂಸ್ ಆಯ್ತು ಅಂತ ಹೇಳ್ತಾ ಇದ್ರು, ಕೆಲವೆಲ್ಲ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಸರಿಯಾದ ರೀತಿ ಇದನ್ನು ಬಳಸ್ಕೊಂಡ್ರೆ ಇದಕ್ಕಿನ್ನ ದೊಡ್ಡ ಯೋಜನೆ ಇವತ್ತು ಇರಲಿಲ್ಲ. ಇವತ್ತು ಇದನ್ನ ಮುಗಿಸಿದ್ದಾರೆ. ಹಿಂದೆ ಬಿಜೆಪಿಯವರು ಗಾಂಧೀಜಿಯವರ ಹೆಸರಿಟ್ಟು ಗಾಂಧೀಜಿಯವ್ರನ್ನ ಕೊಂದ್ರು. ಈಗ ಅವರ ಹೆಸರನ್ನ ಕೊಂದಿದ್ದಾರೆ, ಅವರ ಹೆಸರನ್ನ ಕೊಂದಿದ್ದಾರೆ. ನಾನು ಯಾವ್ದೋ ಟಿವಿಲಿ ಹೇಳ್ದೆ, ಇನ್ನೇನಪ್ಪ ನಮ್ಮ ಜೋಬಲ್ಲಿ ನೋಟ್ ಮಾಡಿಕೊಂಡಿದೀವಿ, ಆ ನೋಟಲ್ಲಿರೋ ಗಾಂಧಿ ಫೋಟೋನು ತೆಗೆದಾಕ್ಬಿಟ್ರಪ್ಪ ಅಂತ ಅಂದ್ಬಿಟ್ಟು ತೋರಿಸ್ದೆ. ಈ ಗಾ ನೋಟಲ್ಲಿ ಗಾಂಧಿ ಇದ್ದಾರೆ, ಈ ಗಾಂಧಿನೂ ತೆಗೆದಾಕ್ಬಿಡಿ ಅಂತೇಳಿ ಹೇಳ್ದೆ ನಾನು. ಅದು ಬಹಳ ದೊಡ್ಡ ಟ್ರೋಲ್ ನಡೀತು. ಆ ಕಾಲನೂ ಬರ್ಬೋದು ಅಂತ ಅವ್ನು ಯಾರೋ ಒಬ್ಬ ಮಾತಾಡಿದ್ದ, ಅದನ್ನ ನಾನು ಹೆಸರು ಮಾಡ ಮಾತಾಡೋಕೆ ಹೋಗುದಿಲ್ಲ. ಈಗ ಗಾಂಧೀಜಿ ಪ್ರತಿಮೆ ಮುಂದೆ ಅವರು ಧರಣಿ ಮಾಡ್ತಾರೆ, ಆ ಹಕ್ಕನ್ನು ಅವ್ರು ಕಳ್ಕೊಬಿಟ್ಟಿದ್ದಾರೆ. ಇನ್ ಮುಂದಕ್ಕೆ ಯಾರು ಕೂಡ ನೀವೆಲ್ಲ ಮಾಡಬೇಕು. ಗಾಂಧೀಜಿ ಹೆಸರನ್ನ ಉಪಯೋಗಿಸ್ಕೊಳ್ಳೋಕೆ ಹೇಳಕ್ಕೆ ಇವತ್ತು ಯೋಗ್ಯತೆ ಇವತ್ತು ಕಳ್ಕೊಂಡಿದ್ದಾರೆ. ನಾನು ಇವತ್ತು ಎ ಸಿ ಸಿ ಅವರು ತಕ್ಷಣ ವರ್ಕಿಂಗ್ ಕಮಿಟಿ ಮೀಟಿಂಗ್ ಮಾಡಿ ನಮ್ಮ ಮುಖ್ಯಮಂತ್ರಿಗಳನ್ನ ಕರೆಸಿ ಬೇರೆ ಎಲ್ಲ ವರ್ಕಿಂಗ್ ಕಮಿಟಿ ಏನೇನು ಮಾಡಬೇಕು ಅಂತ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ಮಿನಿಸ್ಟರ್ಗಳು ಬಂದು ಈಗ ನಿಮಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಎಲ್ಲ ತಾಲೂಕಲ್ಲೂ ಕೂಡ ನೀವು ಮಾಡಬೇಕು. ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರುಗಳನ್ನ, ಎಂ ಪಿಗಳನ್ನ, ಲೀಡರ್ಗಳನ್ನ ಒಂದೊಂದು ಕ್ಷೇತ್ರಕ್ಕೆ ಎಲ್ಲೆಲ್ಲಿ ಎಮ್ ಎಲ್ ಎಗಳಿಲ್ಲ ಅಲ್ಲಿ ಇದಕ್ಕೆ ನಾವು ಅಬ್ಸರ್ವ್ಸ್ ಹಾಕಿದೀವಿ. ಎಮ್ ಎಲ್ ಎಗಳಿಗೆ ಕಡೆ ಕಡೆ ನಾವು ಹಾಕ ಹಾಕಕ್ಕೆ ಹೋಗೋದಿಲ್ಲ. ನಮ್ಮ ಪಾರ್ಟಿ ಆಫೀಸ್ ಬೇರೆ ಕಂಪಲ್ಸರಿ ಇರ್ತಾರೆ. ಕಂಪಲ್ಸರಿಯಾಗಿ ಎ ಸಿ ಸಿಯಿಂದ ಏನು ನಮಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಮಾಡಲೇಬೇಕು, ಯಾವ ದಾಕ್ಷಿಣ್ಯನೂ ಇಲ್ಲ. ಯಾರು ಅಬ್ಸರ್ವರ್ ಹೋಗುದಿಲ್ಲ, ಯಾರು ಆಫೀಸ್ ಬೇರರ್ ಹೋಗುದಿಲ್ಲ, ಅವ್ರನ್ನೆಲ್ಲ ಕಿತ್ತಾಕಕ್ಕೆ ಈಗಾಗಲೇ A C C secretary report ಕೊಡಿ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. Those who office bearer doesn't go as an observer, those who doesn't work, though ಎಲ್ಲ ಬ್ಲಾಕ್ ಪ್ರೆಸಿಡೆಂಟು, ಯಾರು ಡಿ ಸಿ ಸಿ ಪ್ರೆಸಿಡೆಂಟು ಇದ್ರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ, they will be immediately removed. ಈಗಾಗಲೇ ಡಿ ಸಿ ಸಿ ಪ್ರೆಸಿಡೆಂಟ್ನ ಹೊಸ ಡಿ ಸಿ ಪ್ರೆಸಿಡೆಂಟ್ ಮಾಡಲಿಕ್ಕೆ ಹೊರಗಡೆ ರಾಜ್ಯಗಳಿಂದ ಒಂದು ತಂಡ ಬರ್ತಾ ಇದೆ. ಈಗ ನಮ್ಮ ಎಂ ಪಿಗಳು, ಎಂ ಎಲ್ ಸಿಗಳೆಲ್ಲ ಈಗ ಕೆಲವು ರಾಜ್ಯಗಳಿಗೆ ನಮ್ಮಲ್ಲಿ ಆಲೇ ತಯಾರು ಶುರು ಮಾಡಿದ್ದೆ, ಬಟ್ ನಾವೇ ಟೀಮ್ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಯಾರೋ ಕಂಪ್ಲೇಂಟ್ ಮಾಡಿದ್ರು, ಹೋಲ್ಡ್ ಮಾಡಿ ಈಗ ಅವರೇ ಒಂದು ಟೀಮ್ ಬರ್ತಾ ಇದ್ದಾರೆ. They want to change many of the D C C president. ಯಾರು ಟರ್ಮ್ ಜಾಸ್ತಿ ಆಗಿದೆ ಅದಕ್ಕೆ ಮಾಡಬೇಕು ಅಂತ. ಬಟ್ ನಿಮಗೆ ಪ್ರಮೋಷನ್ ಸಿಗಬೇಕು, ಬೇರೆ ಆಪರ್ಚುನಿಟಿ ಸಿಗಬೇಕು ಅನ್ನೋದಾದ್ರೆ ನಿಮ್ಮ ಕೆಲಸ ಈ ಸಂದರ್ಭದಲ್ಲಿ ನೋಡಿ. ನಮ್ಮ ಎ ಸಿ ಸಿ ಪ್ರೋಗ್ರಾಮ್ಸ್ ಏನಿದೆ, ಅದನ್ನ ನಮ್ಮ ಜಿ ಸಿ ಚಂದ್ರಶೇಖರ್ ಅವರು ನಿಮಗೆ ತಿಳಿಸ್ತಾರೆ, ಎಲ್ಲ ಶೆಡ್ಯೂಲ್ ಕೊಡ್ತಾರೆ ನಿಮಗೆ. ಕೊನೆಗೆ ನಾವೊಂದು ಕಾರ್ಯಕ್ರಮನ ನಮ್ಮ ಶಾಸಕರನ್ನೆಲ್ಲ ಕರೆದಿದ್ದು, ನಾವು ಮುಖ್ಯಮಂತ್ರಿಗಳು ಕರೆದಿದ್ದು, ಒಂದು ತೀರ್ಮಾನ ಮಾಡಿದ್ದೇವೆ. ಒಂದು ಸ್ಪೆಷಲ್ ಸೆಷನ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ನಾಳೆ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ ಅಲ್ಲಿ ಕೆಲವು ಏನೋ ಇಶ್ಯೂಸ್ ಇದೆ, ಅದ್ರ ಮೇಲೆ ಅವರು ನಾಳೆ ಬೆಳಗ್ಗೆ ತೀರ್ಮಾನ ಮಾಡ್ತೀವಿ. ಯಾವತ್ತು ಆ ಸ್ಪೆಷಲ್ ಸೆಷನ್ ಮಾಡಬೇಕು ಅನ್ನೋದು ಎರಡು ದಿನ ಚರ್ಚೆ ಮಾಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಮುಖ್ಯಮಂತ್ರಿಗಳು ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಅಲ್ಲಿ ಅದನ್ನು ತೀರ್ಮಾನ ಮಾಡ್ತೇವೆ. ಅದಕ್ಕೆ ಲೀಗಲಿ ಏನೇನು ಇಶ್ಯೂಸ್ ಇದೆ ಅನ್ನೋದೆಲ್ಲ ಈಗಾಗಲೇ ಚರ್ಚೆ ಮಾಡ್ತೇವೆ. ಇದಲ್ಲದೆ ಈ ಕಾರ್ಯಕ್ರಮ ಆದಮೇಲೆ ಒಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಟೆನ್ ಡೇಸ್ ಒಳಗಡೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬೇರೆ ಎ ಸಿ ಸಿ ಕಾರ್ಯಕ್ರಮ ನಿಮ್ಗೆ ತಿಳಿಸ್ತಾರೆ, ಏನೇನು ಮಾಡಬೇಕು ಅಂತ, ಏನ್ ಧರಣಿ ಮಾಡಬೇಕು ಮತ್ತೊಂದು ಅಂತ ಎಲ್ಲ ಟೈಮ್ ಲೈನ್ ಕೊಟ್ಟಿದ್ದಾರೆ, ಅದನ್ನು ತಿಳಿಸ್ತಾರೆ. ಈ ಎ ಸೋನಿಯಾ ಗಾಂಧಿ ಅವರು ಇದನ್ನ ನಿಮ್ಗೆ ಏನ್ ಸಂದೇಶ ಕೊಟ್ಟಿದ್ದಾರೆ, ಇದು ಒಂದು ಕಾರ್ಯಕ್ರಮ. ಇದನ್ನು ಕೂಡ ನೀವು ನೀವು ನಡೆಸಿದಂತ ಲೋಕಲ್ ಕಾರ್ಯಕ್ರಮದಲ್ಲಿ ಎಲ್ ಇ ಡಿ ಹಾಕಿ ಕಂಪಲ್ಸರಿ ಆಗಿ ನೀವು ನಿಮ್ದು ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಜನರಿಗೆ ಅದಕ್ಕೆ ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಆಗ್ಲಿ ಅಂತೇಳಿ ನಾವು ಕೆಳಗಡೆ ಅದನ್ನ ಸಬ್ ಟೈಟಲ್ ಕೂಡ ನಾವು ಕೊಟ್ಟಿದ್ದೇವೆ. ಅದನ್ನ ಕಂಪಲ್ಸರಿ ಆಗಿ ಎಲ್ ಇ ಡಿ ಸ್ಕ್ರೀನು ಒಂದಿನ ಧರಣ ಮಾಡೋಂಥದ್ದು, ಒಂದಿನ ಉಪವಾಸ ಮಾಡೋಂಥದ್ದು ಕೆಲವೆಲ್ಲ ಕಾರ್ಯಕ್ರಮ ಇದೆ. ಅಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟು ಜನರಿಗೆ ನೀವು ತೋರಿಸುವಂಥ ಕೆಲಸವನ್ನ ತಾವು ಮಾಡಬೇಕು. ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ನ ನರೇಗಾ ಕಾರ್ಯಕ್ರಮ ಇದನ್ನು ಮಾಡಿ ಆ ಒಂದು ದಿನ ಕಂಪಲ್ಸರಿ ಕಂಪಲ್ಸರಿ ನೀವು ಅದನ್ನ ಪಾದಯಾತ್ರ ನೀವು ಮಾಡಬೇಕು. ಐದರಿಂದ ಹತ್ತು ಕಿಲೋಮೀಟರ್ ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ, ಯಾವುದೇ ತಾಲೂಕ್ ದೊಡ್ಡ ತಾಲೂಕಿದೆ ಆ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಊರು ಪ್ರಾರಂಭದಿಂದ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು, ನಮ್ಮ ಲೀಡರ್ಗಳು, ಎಂ ಎಲ್ ಎ ನೇತೃತ್ವದಲ್ಲಿ, ಮಂತ್ರಿ ನೇತೃತ್ವದಲ್ಲಿ ಈ ಒಂದು ಐದರಿಂದ ಹತ್ತು ಕಿಲೋಮೀಟರ್, ಐದಾರು ಮಾಡಿ, ಆರಾರು ಮಾಡಿ, ಏಳಾರು ಮಾಡಿ, ನೀವು ಮಾಡಿ ಒಂದು ಊರಿಂದ ಮಾಡಿ ಆ ಒಂದು ಪ ರೆಸೊಲ್ಯೂಷನ್ ಅನ್ನ, ಏನು ಮನವಿಯನ್ನ ತಾಲೂಕ್ ಆಫೀಸ್ಗೆ ಕೊಡುವಂತ ಕೆಲಸ ನೀವೆಲ್ಲ ಕಂಪಲ್ಸರಿ ಮಾಡಲೇಬೇಕು. ಈ ಕಾರ್ಯಕ್ರಮದಲ್ಲಿ, ಎ ಸಿ ಸಿ ಕಾರ್ಯಕ್ರಮದಲ್ಲಿ ಯಾವ ತರದ ರಾಜಿ ಕೂಡ ಇಲ್ಲ. ಇದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಐದಾರು ಕಡೆ ನಾನೇ ಬರ್ತೀನಿ. I will only ಶಿಕಾರಿಪುರಕ್ಕೆ ಕಂಪಲ್ಸರಿ ನಾನೇ ಬರ್ತೀನಿ. ನಾನೀಗಾಗಲೇ ನಾನು ಅವ್ರಿಗೆ ಹೇಳಿದ್ದೇನೆ, ಶಿಕಾರಿಪುರದಲ್ಲಿ ಫಸ್ಟ್ ನಾನೇ ಬರ್ತೀನಿ. ಪಾಪ ಅವ್ರೇನೋ ನಾನು ಆಹ್ವಾನಪ್ಪ ಅಂತ ನಾನೇ ದೊಡ್ಡ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನೇ ಆ ಶಿಕಾರಿಪುರಕ್ಕೆ ಐದು ಕಿಲೋಮೀಟರ್ ನಾನು ನಾಗರಾಜ್ ಗೌಡಂಗೆ ಹೇಳಿದ್ದೀನಿ, ನಾನೇ ಬಂದು ಆ ಪಾದಯಾತ್ರದಲ್ಲಿ ನಾನೇ ಪ್ರ ಉದ್ಘಾಟನೆ ಮಾಡಿ ನಾನೇ ಐದಾರು ಕಿಲೋಮೀಟರ್ ನಡೆಯುಂತ ಹೇಳ್ತೀನಿ. ಇನ್ನು ನಾಲ್ಕು ಡಿವಿಷನಲ್ಲಿ ಯಾರು ನೀವು ಆಯ್ಕೆ ಮಾಡಿಕೊಡಿ, ಎಲ್ಲಿ ಎಮ್ ಎಲ್ ಎ ಇಲ್ಲ ಆ ಕ್ಷೇತ್ರಗಳಲ್ಲಿ ನಾನು ಐದು ದಿನ ಬಂದು ಐದು ದಿನ ಪಾದಯಾತ್ರೆಯನ್ನ ನಾನೇ ಪಾರ್ಟಿಸಿಪೇಟ್ ಮಾಡ್ತೀನಿ. ಬೇರೆ ಮಿನಿಸ್ಟರ್ಸ್ ಏನಿದೆ ಅವರೆಲ್ಲ ಕಂಪಲ್ಸರಿ ಅವರು ಬಂದು ನಿಮ್ಮ ಪಾದಯಾತ್ರೆಯಲ್ಲಿ ಅವರು ಪಾಲ್ಗೊಳ್ತಾರೆ. ಐ ಅವರವ್ರ ಜಿಲ್ಲೆಯಲ್ಲಿ ಏನೇನಿದೆ ಟೈಮ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ.
K P C C office bearers, ಜಿಲ್ಲಾಧ್ಯಕ್ಷರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ನೀವು ಕೋಆರ್ಡಿನೇಟ್ ಮಾಡ್ಕೊಳ್ಳಿ, ನೀವು ಮಾಡಬೇಕು. ನಮ್ಮ ಪಕ್ಷ ಸಂಘಟನೆ ಮಾಡಲಿಕ್ಕೆ ಇದೊಂದು ಬಹಳ ಪ್ರಮುಖವಾದಂಥ ವಿಚಾರ. ಇನ್ನೊಂದು ಪ್ರಮುಖವಾದ ವಿಚಾರ ನಮ್ಮ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ, ಇದು ಬಿಲ್ಡಿಂಗ್ ಪ್ರಾರಂಭ ಮಾಡುವಂಥ ವಿಚಾರ. ನೀವು ಈ ಸಂದರ್ಭದಲ್ಲಿ ನಾ ಬಹಳ ದಿನದಿಂದ ಮಾಡಬೇಕಾಯ್ತು. ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಸಾಹೇಬರು ಟೈಮ್ ಕೊಟ್ಟಿಲ್ಲ, ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ನಾನು ಮಾತಾಡಿದ್ದೀನಿ. ಬೆಂಗಳೂರಿನಲ್ಲಿ ಅದನ್ನ ಫೌಂಡೇಶನ್ ಇದು ಮಾಡ್ತೀವಿ. ಆದರೆ ಅದೇ ದಿನ ನಾವು ನಿಮ್ಮೂರಿನಲ್ಲಿ ವರ್ಚುವಲ್ ಆಗಿ ಪ್ರಾರಂಭ ಮಾಡ್ತೀವಿ. ಎಲ್ಲ ಪ್ಲಾನ್ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಬಿಡಿ, ಕೆಲಸನೂ ಶುರು ಮಾಡಿ. ಆ ಫೌಂಡೇಶನ್ಗೆ ಅವ್ರ ಹೆಸರು ಬೀಳಲಿ, ಅವ್ರದ್ದು ಖರ್ಗೆ ಸಾಹೇಬರು ಮುಖ್ಯಮಂತ್ರಿಗಳದು ಹೆಸರು, ನಮ್ಮದು ಎಲ್ಲ ಒಂದು ಹೆಸರು ಇರಲಿ. ವರ್ಚುವಲ್ ಅಲ್ಲಿ ಇನಾಗ್ರೇಷನ್ ಮಾಡ್ತೀವಿ. ಅಲ್ಲಿ ನಾನು ಹೆಂಗೆ ಪ್ರತಿ ಇದನ್ನ ಪ್ರತಿಜ್ಞಾವಿಧಿ ಮಾಡಿದೆ ಆ ರೀತಿ ಇಲ್ಲಿಂದನೇ ನಿಮ್ಮ ಜಾಗನೂ ಕೂಡ ನೋಡ್ತಾರೆ. ಇಲ್ಲಿಂದನೇ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು ಇಲ್ಲಿಂದನೇ ಮಾತಾಡ್ತಾರೆ. ಎಲ್ಲ ಕಾರ್ಯಕರ್ತರನ್ನ ಇಲ್ಲಿ ಯಾವ ರೀತಿ ನೀವು ಸೇರಿಸಿದ್ದೀರಿ ಆ ರೀತಿ ಆ ಸೈಟಲ್ಲಿ ಶಾಮಿಯಾನ ಹಾಕ್ಬಿಟ್ಟು ನೀವು ಸೇರಿಸಿ ಸೇರಿಸಿ ಒಂದು ದೊಡ್ಡ ಶಾಮಿಯಾನ ಹಾಕ್ಬಿಟ್ಟು ಈ ರೀತಿ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟು ಸೇರಿಸಿ ಇಲ್ಲಿ ಎಲ್ಲೆಲ್ಲಿ ನಡೀತಾ ಇದೆ ಅದೆಲ್ಲ ಅಲ್ಲಿ ಚಿತ್ರ ಕೂಡ ಬರ್ತದೆ. ಯಾರ್ಯಾರು ಕೂತಿದ್ದೀರಿ ಅದು ಕೂಡ ಕಾಣ್ತದೆ. ಝೂಮ್ನಲ್ಲಿ ನಾವು ಅದಕ್ಕೆ ಕನೆಕ್ಷನ್ ಕೊಡ್ತೀವಿ. ನಮ್ಮ K P C C social media team ಹೆಂಗೆ ಹಿಂದೆ ನಾವು ಕೋಆರ್ಡಿನೇಟ್ ಮಾಡ್ದೋ, ಹೆಂಗೆ ಶ್ರೀ ಇದನ್ನ ಗೃಹಲಕ್ಷ್ಮಿ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯ ಯಾವ ರೀತಿ ಕಲೆಕ್ಟ್ ಮಾಡ್ದೋ ಆ ರೀತಿ ಆ ಕೆಲಸವನ್ನ ಮಾಡ್ತಾರೆ. ನೀವು ಅದನ್ನ ಕೆಲಸವನ್ನ ಮಾಡಬೇಕು. ನೀವು ಒಂದು ಹಂತಕ್ಕೆ ಬಂದ ಮೇಲೆ ಒಂದು ಫ್ಲೋರ್ ಹತ್ರಕ್ಕೆ ಬಂದು ಇದನ್ನ ಮೋಲ್ಡ್ ಹಾಕೋ ಟೈಮ್ಗೆ ಕೆ ಪಿ ಸಿ ಸಿಯಿಂದ ನಮ್ಮ ಹತ್ರ ದುಡ್ಡಿದ್ರೆ ಒಂದಷ್ಟು ಅಷ್ಟೋ ಇಷ್ಟೋ ದುಡ್ಡು ಕೊಡ್ತೀನಿ. ಮಿಕ್ಕಿದೆಲ್ಲ ಜಿಲ್ಲಾ ಮಿನಿಸ್ಟ್ರು ಮತ್ತು ಕಾರ್ಯಕರ್ತರ ಮುಖಂಡತ್ವದಲ್ಲಿ ಕಾರ್ಯಕರ್ತರ ಭಿಕ್ಷಾ ಎತ್ಬಿಟ್ಟು ನೀವು ಅದನ್ನ ಬಿಲ್ಡಿಂಗನ್ನು ಕಟ್ಟಬೇಕು. ಇದೊಂದು ದೇವಸ್ಥಾನ ಇದ್ದಂಗೆ. ಈಗ ಹಿಂದೆ ನಲವತ್ತೈದು ಬಿಲ್ಡಿಂಗ್, ಹತ್ತೊಂಬತ್ತು ಸೈಟ್ ಇತ್ತು, ಓನ್ ಬಿಲ್ಡಿಂಗ್ ನಲವತ್ತೈದು ಇತ್ತು. ಈಗ ನಾನು ಹೊಸಗೆ ಈ ಜವಾಬ್ದಾರಿ ಆಂದೋಲನ ತೆಗೆದುಕೊಂಡ ಮೇಲೆ ಈಗಾಗಲೇ ಅರವತ್ತ ನಾಲ್ಕು ಈಗಾಗಲೇ ಹೊಸದಾಗೆ ನಮ್ಮ ಪಕ್ಷದಿಂದ ಸರ್ಕಾರದಿಂದ ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಐವತ್ತೆಂಟು ಪ್ರಾಪರ್ಟಿಗಳು ಈಗಾಗಲೇ ಪ್ರೋಸೆಸ್ಸಲ್ಲಿದೆ. ಕೃಷ್ಣ ಬೈರೇಗೌಡರು, ಬೈರತಿ ಸುರೇಶು ಮತ್ತು ನಮ್ಮ ಬೇರೆಯವರು, ನಮ್ಮ ರಹೀಂ ಖಾನು ಅವರವ್ರದ್ದು ಪ್ರಾಪರ್ಟಿಗಳನ್ನ ಕೆಲವೆಲ್ಲ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಐವತ್ತು ಐವತ್ತೆಂಟು ಪ್ರಾಪರ್ಟಿ ಆ ರೀತಿ. ಕೆಲವರು ಸ್ವಂತ ಆಸ್ತಿಗಳನ್ನ ಬರ್ಕೊಟ್ಟಿದ್ದಾರೆ, ಸ್ವಂತ ಆಸ್ತಿಗಳನ್ನ ಸ್ವಂತ ದುಡ್ಡು ಕಟ್ಟಿದ್ದಾರೆ. ಈಗ ತಾನೇ ನಮ್ಮ ಇವರು ಕೋನ್ ರೆಡ್ಡಿ ಅವರು ಬಂದು ಚೆಕ್ ಸೈನ್ ಹಾಕ್ಸ್ಕೊಂಡು ಹೋದ್ರು. ಐ ಆರು ಆರು ಅವರೇ ದುಡ್ಡು ಕೊಟ್ಬಿಟ್ಟು ಅವರೇ ಚೆಕ್ ಇಸ್ಕೊಂಡು ಹೋದ್ರು ಅಲ್ಲಿ ಕಟ್ಟಲಿಕ್ಕೆ. ಮೂರು ಕಡೆ ಅವರು ಮಾಡಿದ್ದಾರೆ. ಮಧು ನಮ್ಮ ಇವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೊಟ್ಟರು, ನಮ್ಮ ಇವರು ಕೊಟ್ಟಿದ್ದಾರೆ, ನಮ್ಮ ಸುಧಾಕರ್ ಕೊಟ್ಟಿದ್ದಾರೆ, ಮಧು ನಮ್ಮ ಮದ್ದೂರು ಅವರು ಕೂಡ ಸುಮಾರು ಸೊ ಎರಡು ಕೋಟಿ ರೂಪಾಯಿ ವೆಚ್ಚದ ಬಿಲ್ಡಿಂಗ್ನ ಅವ್ರ ಸ್ವಂತ ಬಿಲ್ಡಿಂಗ್ನ ಕೊಟ್ಟಿದ್ದಾರೆ. ಹಂಗೆ ಒಂದು ಇಪ್ಪತ್ತೆರಡು ಜನ ನಮ್ಮ ಬಳ್ಳಾರಿಯವರು.
ಬಳ್ಳಾರಿ ಬಳ್ಳಾರಿ ಅವರು ನಮ್ಮ ಡಾಕ್ಟ್ರು, ಆ ಡಾಕ್ಟ್ರು ಅವರು ಕೊಟ್ಟಿದ್ದಾರೆ. ನಾಗರಾಜ್ ಕೊಟ್ಟಿದ್ದಾರೆ ಸ್ವಂತ ಬಿಲ್ಡಿಂಗು, ಹೇಗೆಲ್ಲ ಸಿರುಗುಪ್ಪ ನಾಗರಾಜು ಅವರೆಲ್ಲ ಕೊಟ್ಟಿದ್ದಾರೆ, ಸ್ವಂತ ಬಿಲ್ಡಿಂಗನ್ನು ಕೊಟ್ಟಿದ್ದಾರೆ. ಟೌನಲ್ಲೂ ಕೂಡ ಯಾವ್ದಾದ್ರು ಜಾಗ ಇದ್ದರೆ ಬೆಂಗಳೂರು ಸಿಟೀಲಿ ನೀವು ನೋಡಿ, ಬಿ ಡಿ ಎಯಿಂದ ಅಲಾಟ್ಮೆಂಟ್ ಮಾಡೋದು, ಕಾರ್ಪೊರೇಷನ್ ಅಲಾಟ್ಮೆಂಟ್ ಮಾಡೋದು, ಆ ಕೆಲಸ ಇದ್ರ ಮಾಡ್ತೀನಿ. ಏನು ಬಿ ಜೆ ಪಿಯವರು ಟೀಕೆ ಮಾಡ್ತಾ ಇದ್ದಾರೆ, ಅವ್ರು ತಗೊಳ್ಳಿಲ್ವಾ? ಯೂನಿವರ್ಸಿಟಿಗಳಿಗೆ, ಸ್ಕೂಲ್ಗಳಿಗೆಲ್ಲ ಎಷ್ಟೆಷ್ಟು ಎಕರೆ ಮಾಡ್ಕೊಂಡಿದ್ದಾರೆ, ಏನು ಅವ್ರೇನು ಮಾಡ್ಕೊಳ್ಳಿಲ್ವಾ? ಇದನ್ನ ಚಾಣಕ್ಯ ಯೂನಿವರ್ಸಿಟಿ ಅಂತ ನೂರು ಎಕರೆ ಮಾಡ್ಕೊಳ್ಳಿಲ್ವಾ? ಒಂದೊಂದು ಎಕರೆ ಎಂಟತ್ತು ಕೋಟಿ ಆಯ್ತದೆ, ಬರೀ ಐವತ್ತು ಲಕ್ಷ ರೂಪಾಯಿಗೆ ಮಾಡ್ಕೊಳ್ಳಿಲ್ವಾ? ನಾವು ಮಾಡ್ಕೋತಾ ಇರೋದು ಎಲ್ಲೋ ಚಿಲ್ಲರೆ ಪಲ್ಲೆ ಐದು ಕುಂಟೆ ಹತ್ತು ಕುಂಟೆ, ಮ್ಯಾಕ್ಸಿಮಮ್ ಇಪ್ಪತ್ತು ಕುಂಟೆ ಮಾಡ್ಕೊಡ್ತಾ ಇದೀವಿ. ಎಲ್ಲೋ ಒಂದು ಎರಡು ಕಡೆ ಒಂದೊಂದು ಎಕರೆ ಮಾಡ್ಕೊಂಡಿದೀವಿ, ಬಿಟ್ರೆ ಇನ್ನೆಲ್ಲ ಏನಿಲ್ಲ. ನಾವು ಮಾಡ್ತಾ ಇರೋದು ಕಾಂಗ್ರೆಸ್ ದೇವಸ್ಥಾನ, ಅದು ನಮಗೆ ದೇವಸ್ಥಾನ ಇದು. ನಾವೆಲ್ಲ ಸಂಘಟನೆ ಮಾಡಲಿಕ್ಕೆ ಮಾಡ್ತಾ ಇದೀವಿ. ಇದಕ್ಕೆ ಪ್ರಯಾರಿಟಿ ಕೊಟ್ಕೊಂಡು ಇವತ್ತು ನೀವೆಲ್ಲ ಮಾಡಬೇಕು. ಒಟ್ಟು ಈಗಾಗಲೇ ನೂರ ಇಪ್ಪತ್ತೆರಡು ಆಸ್ತಿಗಳಾಗಿದೆ, ನೂರ ಎಂಬತ್ತಾರು ಮಾಡಬೇಕು. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ ಕಂಪಲ್ಸರಿ ಮಾಡಬೇಕಾದಂಥ ಕೆಲಸ ನೀವೆಲ್ಲ ಸೇರಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಹೋಗಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ. ಮತ್ತು ಇನ್ನೊಂದು ಬಹಳ ಪ್ರಮುಖವಾದ್ದು ಎಸ್ ಐ ಆರ್ ಬರ್ತಾ ಇದೆ. ಈಗಾಗಲೇ ಅಧಿಕಾರಿಗಳು ಅವ್ರದೇ ಆದಂಥ ಕೆಲಸ ಮಾಡ್ತಾ ಇದ್ದಾರೆ. ಬಿ ಎಲ್ ಎಗಳಲ್ಲಿ ಯಾವುದೋ ದಾಕ್ಷಿಣ್ಯನೂ ಇಲ್ಲ. ನಮ್ಮ ಭವಿಷ್ಯ ತೀರ್ಮಾನ ಆಗೋದು ಎಸ್ ಐ ಆರ್ ಅಲ್ಲಿ. ಆ ಕೆಲವು ವೋಟರ್ಸ್ನ ಒಂದ್ ಕಡೆ ಡಬಲ್ ಕಡೆ ಇರೋದನ್ನ ವಜಾ ಮಾಡಬೇಕು ಅಂತ ಇದ್ದಾರೆ. ಡಬಲ್ ಕಡೆ ಇರೋದು ಏನ್ ಬೇಕಾರಲ್ಲಿ ಆ ಕಾನೂನಲ್ಲಿ ಮತದಾರರ ರಕ್ಷಣೆ ಮಾಡುವಂತ ಕೆಲಸ ನೀವು ಮಾಡಬೇಕು. ಬಿ ಎಲ್ ಎಗಳು ಹುಷಾರಾಗಿರ್ಬೇಕು, ಬಿ ಎಲ್ ಎಗಳ ಜೊತೆ ಸಂಪರ್ಕ ಇಟ್ಕೊಳ್ಬೇಕು, ನಿಮ್ಮ ಮೂಲ ಹಕ್ಕನ್ನು ನೀವು ಕಾಪಾಡಬೇಕು. ಕೆಲವರೆಲ್ಲ ಗ್ರಾಮೀಣ ಪ್ರದೇಶದವರೆಲ್ಲ ಹೋಗಿ ಸಿಟಿಗಳಲ್ಲಿ ಶಿಫ್ಟ್ ಮಾಡಿಕೊಂಡು ಎರಡೆರಡು ಓಟ್ ಇಟ್ಕೊಂಡಿರ್ತಾರೆ. ಇದನ್ನು ಕೂಡ ತಾವು ಗಮನದಲ್ಲಿ ಇಟ್ಕೊಳ್ಬೇಕು, ಅವಕಾಶ ಕೊಡಬಾರ್ದು. ನಮ್ಮ ರಾಜ್ಯದಿಂದನೇ ವೋಟ್ ಚೋರಿ ಆಂದೋಲನ ಇಡೀ ರಾಷ್ಟ್ರದಲ್ಲಿ ಪ್ರಾರಂಭ ಆಗಿದೆ. ಇದ್ರ ಬಗ್ಗೆ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಮಿಕ್ಕಿದ್ದು ನಾನೀಗಾಗಲೇ ಹೇಳಿದ್ದೇನೆ, ಯಾವ ಕಾರಣಕ್ಕೂ ಈ ಒಂದು ವಿಚಾರದಲ್ಲಿ ನಾವು ರಾಜಿ ಇದನ್ನ ನೀವೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಇವಕ್ಕೆಲ್ಲ ಕೂಡ ಎಲೆಕ್ಷನ್ ನಡೆಸೇ ನಡೆಸ್ತೀವಿ. ಕಾರ್ಪೊರೇಷನ್ ಎಲೆಕ್ಷನ್ ಕೋರ್ಟ್ ಆರ್ಡರ್ ಆಗಿದೆ. ಈ ಬಿ ಎಲ್ ಎ ವಿಚಾರ ಗಮನದಲ್ಲಿಟ್ಕೊಳ್ಳಿ. ಎಸ್ ಐ ಆರ್ ಅಫಿಷಿಯಲ್ ಈಗ ಅನ್ಅಫಿಷಿಯಲ್ ಆಗಿ ಮಾಡ್ತಾ ಇದ್ದಾರೆ, ಅಫಿಷಿಯಲ್ ಆಗಿ ಪ್ರಾರಂಭವನ್ನು ಮಾಡಲಿಕ್ಕೆ ಈಗ ಹೊರಡ್ತಾರೆ. ನೀವು ಹುಷಾರಾಗಿರ್ಬೇಕು. ಈಗ ನೋಡಿ, ಅಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಏನೇನು ಮಾಡಿದ್ರು ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀರಿ. ವೆಸ್ಟ್ ಬೆಂಗಾಲಲ್ಲಿ ಏನು ನಡೀತಾ ಐತೆ ಇದೆಲ್ಲ ಕೂಡ ನೀವೆಲ್ಲ ಟಿ ವಿಲೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ. ಆದ್ರಿಂದ ನೀವು ಹುಷಾರಾಗಿರ್ಬೇಕು ಅಂತೇಳಿ. ಆಮೇಲೆ ಪಾಂಪ್ಲೆಟನ್ನು ನಾವು ಕೊಟ್ಟಿದ್ದೇವೆ. ಇನ್ನು ಕೆಲವರೆಲ್ಲ ಗೈಡ್ಲೈನ್ಸ್ನ ನಾವು ಕೊಡ್ತೇವೆ ನಿಮಗೆ. ಏನೇನು ಎ I C C ಆದೇಶ ಬಂದಿದೆ ಪ್ರತಿಯೊಬ್ಬ ಬ್ಲಾಕ್ ಕೂಡ ನಾವು ಕಳಿಸ್ಕೊಡ್ತೇವೆ. ಆ ಪ್ರಕಾರ ಚಾರ್ಚೆ ಮಾಡಬೇಕು. ಮತ್ತು ನಿಮಗೆಲ್ಲ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಇಡೀ ದೇಶದಲ್ಲೇ ಈ ಒಂದು ವೋಟರ್ ಲಿಸ್ಟ್ ವಿಚಾರದಲ್ಲಿ, ಏನು ವೋಟ್ ಚೋರಿ ವಿಚಾರದಲ್ಲಿ, ಸಿಗ್ನೇಚರ್ ಕ್ಯಾಂಪೇನಿಂಗಲ್ಲಿ ಒಂದು ಕೋಟಿ ನಲವತ್ತೊಂದು ಸಿಗ್ನೇಚರನ್ನು ತಾವೆಲ್ಲ ಕೊಟ್ಟು ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು, ಕೆಲವು ಎಮ್ ಎಲ್ ಎಗಳು, ಕೆಲವರೆಲ್ಲ ಬಹಳ ಆಸಕ್ತಿ ಇಟ್ಕೊಂಡು ಪದಾಧಿಕಾರಿಗಳು ಕೊಟ್ಟಿದ್ದೀರಿ. ಅದಕ್ಕೆ ಹೋಗಿ ತಲುಪಿಸಿದ್ದೇವೆ. ಸೋನಿಯಾ ಗಾಂಧಿ ಅವರು, ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ನಿಮಗೆ ಅಭಿನಂದಿಸಿದ್ದಾರೆ. ಅನೇಕ ಸಭೆಗಳಲ್ಲಿ ನಮ್ಮ ಕಾರ್ಯವೈಖರಿಯನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ನನ್ನ ಕೋಟಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀ ಪಕ್ಷ ಉಳಿದ್ರೆ ನಾವು ನೀವೆಲ್ಲ, ಪಕ್ಷ ಇಲ್ಲ ಅಂದ್ರೆ ನಾವು ನೀವು ಯಾರು ಇಲ್ಲ. ಶಿಸ್ತು. ಇವತ್ತು ನಾವು ಏನ್ ಮಾತು ಕೊಟ್ಟಿದ್ದೋ, ನರೇಗಾ ವಿಚಾರದಲ್ಲಿ ಏನ್ ಮಾತು ಕೊಟ್ಟಿದ್ದೋ, ಈಗ ಕೃಷ್ಣ ಬೈರೇಗೌಡರು ಭೂಮಿ ಆರನೇ ಗ್ಯಾರಂಟಿ ಯಾವುದು ಅಂದ್ರೆ ಎಲ್ಲರೂ ಕೂಡ ಭೂಮಿ ದಾಖಲೆ ಕೊಡುವಂಥದ್ದು. ಏಳನೇ ಗ್ಯಾರಂಟಿ ಕೆಲವು ಅನೇಕ ಅಭಿವೃದ್ಧಿ ಕೆಲಸಗಳು ಏನೇನು ಮಾಡಿದ್ದೋ, ಉದ್ಯೋಗದ ಬಗ್ಗೆ ಏನ್ ಮಾತಾಡಿದ್ದೋ ಆ ಕೆಲಸ ಕೊಡುವಂಥದ್ದು. ಇವತ್ತು ಭೂಮಿಗೆ ಪೋಡಿ ಮಾಡಿಕೊಡೋದು, ಭೂಮಿಗೆ ಖಾತೆ ಮಾಡಿಕೊಡೋದು, ಈ ಖಾತೆ ಮಾಡಿಕೊಡೋದು, ಇಂಥದ್ದೆಲ್ಲ ಕೂಡ ಜನರಿಗೆ ಅನೇಕ ಕೆಲಸವನ್ನು ಮಾಡಿಕೊಟ್ಟು ನಾವು ಹೋಗಿದ್ದೇವೆ. ಏನೋ ಗೃಹಲಕ್ಷ್ಮಿಲಿ ದುಡ್ಡು ಕಲೆಕ್ಷನ್ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗ್ತಾ ಇರ್ಬೋದು. ಏನ್ ಅದಕ್ಕೇನೆ ಅವರು ಏನೋ ಧರಣ ಪರಣ ಮಾಡೋಕ್ಕೆ ಇರಲಿ, ಅವ್ರು ಧರಣ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಒಂದು ಹತ್ತು ಜನಕ್ಕೆ ಸ್ವಲ್ಪ ತೊಂದರೆ ಆಗಿರ್ಬೋದು, ಬಟ್ ಎಲ್ಲರಿಗೂ ನಾವೇನು ಮಾತು ಕೊಟ್ಟಿದ್ದೀವಿ ಆ ಮಾತು ಪ್ರಕಾರ ನಾವು ನಡ್ತೀವಿ. ಎಲ್ಲ ಗ್ಯಾರಂಟಿಗಳು ನಡ್ಕೊಂಡು ಬರ್ತಾ ಇದೆ. ಇನ್ನೊಂದು ಒಂದು ಸಾವಿರದ ದಿನದ ಕಾರ್ಯಕ್ರಮ ಫೆಬ್ರವರಿ ಹದಿಮೂರನೇ ತಾರೀಕು, ಫೆಬ್ರವರಿ ಹದಿಮೂರನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು ಇನ್ನೊಂದು ತಿಂಗಳಿಗೆ ಅಂತೇಳಿ ನಾವೀಗಾಗಲೇ ಚರ್ಚೆ ಮಾಡ್ತಾ ಇದ್ದೀವಿ. ನಾನು, ಕೃಷ್ಣ ಬೈರೇಗೌಡರು, ಸಂಪುಟದ ನನ್ನ ಸಹೋದ್ಯೋಗಿಗಳೆಲ್ಲ ತೀರ್ಮಾನ ಮಾಡ್ತಾ ಇದ್ವಿ. ಇದಕ್ಕೆ ನಾವು ವಿಶೇಷವಾದಂಥ ಕಾರ್ಯಕ್ರಮನ ರೂಪಿಸಬೇಕು. ಪ್ರತಿಯೊಂದು ನರೇಗಾ ನಿಮ್ದೇನು ಕ ಇದು ಇವರಿದ್ದಾರೆ, ನಮ್ಮ ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಇದ್ದಾರೆ, ನಮ್ಮ ರೇವಣ್ಣ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ತಾಲೂಕಲ್ಲೂ ಕೂಡ, ಪ್ರತಿ ಪಂಚಾಯತಿಯಲ್ಲೂ ಕೂಡ ನಮ್ಮ ಏನು ಗ್ಯಾರಂಟಿ ಸಮಿತಿಯ ಸ ಇದನ್ನ ಸ ಇದನ್ನು ಯಾರ್ಯಾರು ಮೆಂಬರ್ಗಳಿದ್ದಾರೆ ಅವರು ಫಲಾನುಭವಿಗಳ ಸಮಾವೇಶವನ್ನ ಪಂಚಾಯತಿ ವಾರ ಮಾಡಬೇಕು. ತಾಲೂಕಲ್ಲಿ ಕರೀದಲ್ಲ, ಪಂಚಾಯತಿ ವಾರಿ ಜನರಿಗೆ ನಮ್ಮಿಂದ ಯಾರಿಗೆ ಮನೆ ಲೈಟ್ ಸಿಗ್ತಾ ಇದೆ, ಯಾರಿಗೆ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಯಾರಿಗೆ ದುಡ್ಡು ಸಿಗ್ತಾ ಇದೆ, ಯಾರಿಗೆ ಉದ್ಯೋಗ ಕಾರ್ಡ್ ಸಿಗ್ತಾ ಸಿಗ್ತಾ ಇದೆ, ಅವನ್ನೆಲ್ಲ ಯಾರಿಗೆ ಕಾರ್ಡ್ ಸಿಗ್ತಾ ಇದೆ. ಈಗ ಮುನಿಯಪ್ಪನವರು ಐದು ಕೆ ಜಿ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಸಾಮಾನು ಅಂತ ತೀರ್ಮಾನ ಮಾಡ್ತಾರೆ. ಅದನ್ನೆಲ್ಲ ಸೇರಿ ಇವತ್ತು ನಾವು ಹೊಸದಾಗಿ ಕೊಡ್ತಾ ಇದ್ದೇವೆ. ಅದಕ್ಕೊಂದು ಭವ್ಯವಾದಂಥ ಕಾರ್ಯಕ್ರಮ ಮಾಡ್ತೇವೆ. ನೀವು ಪಂಚಾಯತಿ ಮಟ್ಟದಲ್ಲಿ ತಾವು ಮಾಡಬೇಕು ಅಂತೇಳಿ ತಮ್ಮನ್ನು ಪ್ರಾರ್ಥನೆ. ತಮ್ಮೆಲ್ಲರೂ ಕೂಡ ತಾವೆಲ್ಲ ಬಂದಿದ್ದೀರಿ, ತಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.